ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಎಲ್ಲರಿಗೂ ಸ್ವಾಗತ. ಇವತ್ತು ನಾವು Quran ಇನ ಒಂದು ಬಹಳ ಆಳವಾದ ವಚನದ ಬಗ್ಗೆ ಮಾತಾಡೋಣ ಅಂತಿದೀವಿ. ನಾವು ಇಂದು ಗಮನಹರಿಸ್ತಾ ಇರೋದು ಸೂರತುಲ್ ಬಖರಾ, ಅಂದರೆ Quran ಇನ ಎರಡನೇ ಅಧ್ಯಾಯದ 19ನೇ ಆಯತ್ ಮೇಲೆ. ಆಯತ್ ಅಂದ್ರೆ ವಚನ. ಈ ವಚನ ಏನ್ ಹೇಳುತ್ತೆ, ಇದರ ಅರ್ಥಗಳೇನು, ಮತ್ತೆ ನಮ್ಮತ್ರ ಇರೋ ಮೂಲದಲ್ಲಿ ಇದರ ಸರಳ ವಿವರಣೆ ಅಂದ್ರೆ ತಫ್ಸೀರ್ ಏನಿದೆ, ಅದ್ರಿಂದ ಕಲಿಯುವ ಪಾಠಗಳೇನು, ಇದನ್ನೆಲ್ಲ ನೋಡೋಣ. ಸರಿ, ಶುರು ಮಾಡೋಣ ಅಲ್ವಾ? ಮೊದಲಿಗೆ ಈ ಆಯತ್ನ Kannada ಅನುವಾದ ಹೇಗಿದೆ ಅಂತ ನೋಡೋಣ. ಅಥವಾ ಅವರ ಸ್ಥಿತಿ ಆಕಾಶದಿಂದ ಸುರಿಯುವ ಮಳೆಗೆ ಹೋಲುತ್ತದೆ. ಅದರಲ್ಲಿ ಕತ್ತಲೆಗಳು, ಗುಡುಗು ಮತ್ತು ಮಿಂಚು ಇರುತ್ತವೆ. ಅವರು ಮಿಂಚಿನ ಸದ್ದುಗಳಿಂದ ಸಾವಿನ ಭಯದಿಂದ ತಮ್ಮ ಬೆರಳುಗಳನ್ನು ಕಿವಿಗಳೊಳಗೆ ಇಡುತ್ತಾರೆ. ಆದರೆ ಅಲ್ಲಾಹನು ಕಾಫಿರರನ್ನು ಸುತ್ತುವರೆದಿದ್ದಾನೆ.
ಇದರ ಅರಬಿಕ್ ಪಠಣವನ್ನು ನಾನು ಸಂಕ್ಷಿಪ್ತವಾಗಿ ಹೇಳ್ತೀನಿ. Aw kaṣayyibin mina-s-samā'i fīhi ẓulumātun wa ra'dun wa barqun yaj'alūna aṣābi'ahum fī ādhānihim minaṣ-ṣawā'iqi حَذَرَ ٱlْمَوْتِ وَاللَّهُ مُحِيطٌ بِالْكَافِرِينَ.
ಈ ವಚನ ಇದೆಯಲ್ಲ, ಇದು ಒಂದು ಚಿತ್ರಣವನ್ನೇ ನಮ್ಮ ಕಣ್ಣು ಮುಂದೆ ತರುತ್ತೆ. ಬಹಳ ಶಕ್ತಿಯುತವಾದ ಹೋಲಿಕೆ. ಖಂಡಿತವಾಗಿಯೂ ಈ ಹೋಲಿಕೆ ತುಂಬಾ ಗಮನ ಸೆಳೆಯುತ್ತೆ. ಮೂಲದಲ್ಲಿ ಹೇಳಿದ ಹಾಗೆ ಈ ಆಯತ್ ಮುನಾಫಿಕ್ಗಳ ಸ್ಥಿತಿಯನ್ನು ವಿವರಿಸುತ್ತೆ. ಅಂದ್ರೆ ಕಪಟಿಗಳು ಅಂತಾರಲ್ಲ, ಅವರ ಸ್ಥಿತಿ.
ಹೌದು, ಇಸ್ಲಾಂ ಬಗ್ಗೆ ದ್ವಂದ್ವ ನಿಲುವಿದ್ದವರ ಸ್ಥಿತಿ.
ಅವರ ಸ್ಥಿತಿಯನ್ನ ಅಲ್ಲಾಹನು ಒಂದು ಭಯಾನಕ ಮಳೆಗೆ ಹೋಲಿಸ್ತಾನೆ. ಇದು ಸುಮ್ನೆ ಬರೋ ಮಳೆ ಅಲ್ಲ, ಬದಲಿಗೆ ಹೇಗೆ ಅಂದ್ರೆ ಕತ್ತಲೆ, ಗುಡುಗು, ಮಿಂಚು ಎಲ್ಲ ಸೇರಿರೋ ಬಿರುಗಾಳಿಯ ರಾತ್ರಿ ಇದ್ದಾಗೆ. ಈ ಹೋಲಿಕೆ ಯಾಕೆ ಇಷ್ಟು ತೀವ್ರವಾಗಿದೆ? ಅದರ ಹಿಂದಿನ ಸಂದೇಶ ಏನು?
ಇಲ್ಲಿ ಒಂದು ಆಸಕ್ತಿಕರವಾದ ವಿಷಯ ಇದೆ. ಈ ಹೋಲಿಕೆಯ ಪ್ರತಿಯೊಂದು ಅಂಶಕ್ಕೂ ಆಳವಾದ ಅರ್ಥ ಇದೆ ಅಂತ ತಫ್ಸೀರ್ ಅಂದ್ರೆ ಈ ವಚನದ ವಿವರಣೆ ಹೇಳುತ್ತೆ. ಈಗ ನೋಡಿ, ಇಸ್ಲಾಂ ಅಥವಾ ಇಮಾನ್ ಅಂದ್ರೆ ನಂಬಿಕೆ. ಅದು ನಿಜವಾಗ್ಲೂ ಅವರ ಜೀವನಕ್ಕೆ ಬೆಳಕು ತರಬೇಕಿತ್ತು, ಒಂದು ದಾರಿ ತೋರಿಸ್ಬೇಕಿತ್ತು. ಆದರೆ ಈ ಮುನಾಫಿಕ್ಗಳು ಸತ್ಯವನ್ನ ಪೂರ್ತಿಯಾಗಿ ಒಪ್ಕೊಳ್ಳದ ಕಾರಣ ಅವರ ಹೃದಯಗಳು ಅಂದ್ರೆ ಅವರ ಮನಸ್ಸು ಗೊಂದಲ, ಅನಿಶ್ಚಿತತೆಯ ಕತ್ತಲಲ್ಲೇ ಉಳಿದುಬಿಟ್ಟಿವೆ. ಆ ಬಿರುಗಾಳಿ ರಾತ್ರಿಯ ಕತ್ತಲೆ ತರ ಸರಿ ಯಾವುದು, ತಪ್ಪು ಯಾವುದು ಅಂತ ಅವರಿಗೆ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇಲ್ಲ.
ಹಾಗಾದ್ರೆ ಆ ಕತ್ತಲೆ ಜೊತೆಗೆ ಬರೋ ಗುಡುಗು, ಮಿಂಚು ಅವುಗಳ ಅರ್ಥವೇನು? ಮೂಲದಲ್ಲಿ ಇದ್ರ ಬಗ್ಗೆ ಹೇಳಿದಾರಲ್ವಾ?
ಹೌದು, ಹೇಳಿದ್ದಾರೆ. ಅದರ ಪ್ರಕಾರ ಅಲ್ಲಾಹನ ಆಜ್ಞೆಗಳು, Quran ನ ಎಚ್ಚರಿಕೆಗಳು, ವಚನಗಳು ಇವೆಲ್ಲ ಅವರಿಗೆ ಗುಡುಗಿನ ತರಹ ಕೇಳಿಸ್ತವೆ. ಅಂದ್ರೆ ಅವು ಶಕ್ತಿಯುತವಾಗಿವೆ, ದಾರಿ ತೋರಿಸೋ ಸಾಮರ್ಥ್ಯ ಇದೆ.
ಆದರೆ ಅವರದನ್ನ ಸ್ವೀಕರಿಸೋ ಬದಲು ಭಯ ಪಡ್ತಾರೆ.
ನಿಖರವಾಗಿ ಅವರು ಭಯಪಡ್ತಾರೆ. ಇನ್ನು ಮಿಂಚಿನ ವಿಷಯನೂ ಅಷ್ಟೇ ಕುತೂಹಲಕಾರಿ. ಮಿಂಚು ಒಮ್ಮೆ ಹೊಳೆದು ದಾರಿ ತೋರಿಸಿದ ಹಾಗೆ ಸತ್ಯದ ಕೆಲವು ಹೊಳವುಗಳು, ಇಸ್ಲಾಮಿನಿಂದ ಆಗೋ ಒಳ್ಳೆಯದು ಅವರಿಗೆ ಕಾಣಿಸ್ಬೋದು ಕ್ಷಣಿಕವಾಗಿ.
ಆದರೆ ಆ ಮಿಂಚಿನ ಜೊತೆಗೆ ಬರೋ ಗುಡುಗಿನ ಶಬ್ದ ಅಂದ್ರೆ ಅಲ್ಲಾಹನ ಆಜ್ಞೆಗಳ ಭಾರ, ಜವಾಬ್ದಾರಿಗಳು, ಕೆಲವು ನಿಷೇಧಗಳು, ಅವು ಇವ್ರನ್ನ ಹೆದರಿಸುತ್ತೆ. ಅವರಿಗೆ ಸತ್ಯದ ಲಾಭ ಬೇಕು, ಆದರೆ ಅದರ ಜವಾಬ್ದಾರಿ ಬೇಡ.
ಈ ಭಯದಿಂದ ಅವ್ರು ಏನ್ ಮಾಡ್ತಾರೆ ಅಂತ ಆಯತ್ನ ಮುಂದಿನ ಭಾಗದಲ್ಲಿ ಸ್ಪಷ್ಟವಾಗಿದೆ. ಯಜಾಲೂನ ಅಸಾಬಿಯಾಹುಂ ಫೀ ಆದಾನಿಹಿಂ ಮಿನಸ್ಸವಾಇಕಿ ಹದರಲ್ ಮೌತ್. ಅವರು ಮಿಂಚಿನ ಸದ್ದುಗಳಿಂದ, ಗುಡುಗು ಅಂತನೂ ಅರ್ಥ ಮಾಡಬಹುದು, ಸಾವಿನ ಭಯದಿಂದ ತಮ್ಮ ಬೆರಳುಗಳನ್ನು ಕಿವಿಗಳೊಳಗೆ ಇಡ್ತಾರೆ. ಇದು ಕೇವಲ ಒಂದು ಫಿಸಿಕಲ್ ಆಕ್ಷನ್ ಅಲ್ಲ ಅಲ್ವಾ?
ಖಂಡಿತ ಅಲ್ಲ. ಇದು ಸತ್ಯವನ್ನ ಕೇಳಿಸ್ಕೊಳ್ಳೋಕೆ, ಅದನ್ನ ಎದುರಿಸೋಕೆ ನಿರಾಕರಿಸುವ ಒಂದು ಮಾನಸಿಕ ಸ್ಥಿತಿ, ಒಂದು ಆಧ್ಯಾತ್ಮಿಕ ಸ್ಥಿತಿಯ ಪ್ರತಿಬಿಂಬ ಇದು.
ಒಂದು ರೀತಿ ಪಲಾಯನವಾದ, ಅಂದ್ರೆ ಎಸ್ಕೇಪಿಸಂ ತರಹ.
ಹೌದು ಹೌದು, ಅದೇ. ಸತ್ಯ ಕಷ್ಟ ಅನಿಸ್ದಾಗ ಅಥವಾ ತಮ್ಮ ಇಷ್ಟಗಳಿಗೆ ವಿರುದ್ಧವಾಗಿದ್ದಾಗ ಅಥವಾ ಅದರಿಂದ ಏನಾದರೂ ಕಷ್ಟ ಆಗಬಹುದು, ನಷ್ಟ ಆಗಬಹುದು ಅನ್ನೋ ಭಯ ಬಂದಾಗ ಅದನ್ನ ಕೇಳಿಸ್ಕೊಳ್ಳದೇ ಇರೋ ಪ್ರಯತ್ನ ಮಾಡೋದು. ಕಿವಿ ಮುಚ್ಕೊಂಡ್ರೆ ಆ ಕ್ಷಣದ ಭಯ, ಆ ಅಸ್ವಸ್ಥತೆ ಹೋಗುತ್ತೆ, ಸಮಸ್ಯೆನೇ ಇಲ್ಲ ಅಂತ ಅನ್ಕೋಬಹುದು ಅನ್ನೋ ಯೋಚನೆ ಅವ್ರದ್ದು.
ಆದರೆ ಆಯತಲ್ಲಿಗೆ ನಿಲ್ಲೋದಿಲ್ಲ. ಅದು ಮುಂದುವರೆದು ಹೇಳುತ್ತೆ, ವಲ್ಲಾಹು ಮುಹೀತುಂ ಬಿಲ್ ಕಾಫಿರೀನ್. ಆದರೆ ಅಲ್ಲಾಹನು ಕಾಫಿರರನ್ನು ಸುತ್ತುವರೆದಿದ್ದಾನೆ. ಇಲ್ಲಿ ಕಾಫಿರ ಅನ್ನೋ ಪದ ಈ ಸಂದರ್ಭದಲ್ಲಿ ಸತ್ಯ ಗೊತ್ತಿದ್ರೂ ಉದ್ದೇಶಪೂರ್ವಕವಾಗಿ ತಿರಸ್ಕರಿಸುವವರನ್ನು ಸೂಚಿಸುತ್ತೆ ಅಂತ ವಿವರಣೆ ಹೇಳುತ್ತೆ. ಹಾಗಾದ್ರೆ ಅಲ್ಲಾಹನು ಸುತ್ತುವರೆದಿದ್ದಾನೆ ಅಂದ್ರೆ ಏನು?
ಇದು ಬಹಳ ಗಂಭೀರವಾದ ಮಾತು. ಸುತ್ತುವರೆದಿದ್ದಾನೆ, ಮುಹೀತ್ ಅಂದ್ರೆ ಅಲ್ಲಾಹನ ಜ್ಞಾನ, ಅವನ ಶಕ್ತಿ, ಅವನ ನಿಯಂತ್ರಣ ಎಲ್ಲವನ್ನೂ ಆವರಿಸಿಕೊಂಡಿದೆ ಅಂತ. ಯಾರೂ ಅವನ ಹಿಡಿತದಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಓ.
ಹೌದು. ಅವರು ಎಷ್ಟೇ ಕಿವಿ ಮುಚ್ಕೊಂಡ್ರು, ಕಣ್ಣು ಮುಚ್ಕೊಂಡ್ರು, ವಾಸ್ತವದಿಂದ ಓಡಿ ಹೋಗೋಕೆ ಪ್ರಯತ್ನ ಪಟ್ರು, ಅಲ್ಲಾನಿಗೆ ಅವರ ಸ್ಥಿತಿ ಪೂರ್ತಿಯಾಗಿ ಗೊತ್ತಿದೆ. ಮತ್ತೆ ಅವರು ಅವನ ನ್ಯಾಯದ ವ್ಯಾಪ್ತಿಯಿಂದ ಹೊರಗಿಲ್ಲ. ಅವರ ಈ ತಪ್ಪಿಸ್ಕೊಳ್ಳೋ ಪ್ರಯತ್ನಗಳೆಲ್ಲ ವ್ಯರ್ಥ. ಯಾಕಂದ್ರೆ ಅವರು ಎಲ್ಲ ಕಡೆಯಿಂದಲೂ ಅಲ್ಲಾಹನ ಅಧಿಕಾರಕ್ಕೆ ಒಳಪಟ್ಟಿದ್ದಾರೆ. ಇದು ಒಂದು ಅಂತಿಮ ಸತ್ಯವನ್ನೇ ಹೇಳುತ್ತೆ.
ಅಂದ್ರೆ ಅವರ ಆ ಕಿವಿ ಮುಚ್ಕೊಳ್ಳೋ ಕೆಲ್ಸ ಇದೆಯಲ್ಲ, ಅದು ಬರೀ ತಾತ್ಕಾಲಿಕ, ಒಂದು ಭ್ರಮೆಯ ರಕ್ಷಣೆ ಅಷ್ಟೇ.
ಹೌದು.
ಮೂಲ ಸಮಸ್ಯೆ ಅಂದ್ರೆ ಸತ್ಯವನ್ನ ನಿರಾಕರಿಸೋದು, ಅದನ್ನ ಪರಿಹರಿಸಲ್ಲ, ಅಂತಿಮ ಪರಿಣಾಮಗಳಿಂದ ಅವರನ್ನ ಪಾರು ಮಾಡಲ್ಲ. ಇದು ಕೇವಲ ಮುನಾಫಿಕ್ಗಳಿಗೆ ಅಷ್ಟೇ ಅಲ್ಲ, ಎಲ್ಲರಿಗೂ ಅನ್ವಯ ಆಗೋ ತತ್ವದ ತರಹ ಕಾಣಿಸ್ತಿದೆ ಅಲ್ವಾ?
ಹೌದು, ಖಂಡಿತವಾಗಿಯೂ. ಈ ವಚನ ನಿರ್ದಿಷ್ಟವಾಗಿ ಒಂದು ಗುಂಪಿನ ಬಗ್ಗೆ ಹೇಳಿದ್ರೂ ಅದರಲ್ಲಿರೋ ತತ್ವಗಳು, ಮನುಷ್ಯನ ಸ್ವಭಾವದ ಚಿತ್ರಣ ಇದೆಯಲ್ಲ, ಅದು ಎಲ್ಲ ಕಾಲಕ್ಕೂ ಎಲ್ಲರಿಗೂ ಅನ್ವಯ ಆಗುತ್ತೆ. ನಾವೆಲ್ಲರೂ ಜೀವನದಲ್ಲಿ ಕಷ್ಟವಾದ ಸತ್ಯಗಳನ್ನ, ಒಪ್ಕೊಳ್ಳೋಕೆ ಕಷ್ಟ ಆಗೋ ವಾಸ್ತವಗಳನ್ನ ಎದುರಿಸ್ತೀವಿ. ಆಗ ನಮ್ಮ ಪ್ರತಿಕ್ರಿಯೆ ಹೇಗಿರುತ್ತೆ? ನಾವು ಕಿವಿ ಮುಚ್ಕೋತೀವ ಅಥವಾ ಧೈರ್ಯದಿಂದ ಎದುರಿಸ್ತೀವ?
ಈ ಪ್ರಶ್ನೆಯನ್ನ ಈ ಆಯತ್ ನಮ್ಮ ಮುಂದೆ ಇಡುತ್ತೆ.
ಹಾಗಾದ್ರೆ ಈ ಇಷ್ಟು ವಿವರವಾದ ಹೋಲಿಕೆ, ಅದರ ತಫ್ಸೀರೆಲ್ಲ ನೋಡಿದ್ವಿ. ಇದರಿಂದ ನಮ್ ಜೀವನಕ್ಕೆ ಅಳವಡಿಸ್ಕೊಳ್ಬೋದಾದ ಮುಖ್ಯ ಪಾಠಗಳೇನು? ನಮ್ಮ ಮೂಲದಲ್ಲಿ ಕೆಲವು ಮುಖ್ಯವಾದ ಜೀವನ ಪಾಠಗಳನ್ನ ಗುರುತಿಸಿದ್ದಾರೆ. ಮೊದಲನೇದು ಹೀಗಿದೆ: ಸತ್ಯದಿಂದ ತಪ್ಪಿಸಿಕೊಂಡ್ರೆ ಶಾಶ್ವತ ಸುರಕ್ಷತೆ ಸಿಗುದಿಲ್ಲ. ಇದು ತುಂಬಾ ನೇರವಾದ ಪಾಠ ಅಲ್ವಾ?
ಹೌದು, ಇದು ನೇರವಾಗಿ ಆಯತ್ನಲ್ಲಿ ಬರೋ ಆ ಕಿವಿ ಮುಚ್ಕೊಳ್ಳೋ ಕ್ರಿಯೆಗೆ ಸಂಬಂಧಪಟ್ಟಿದ್ದು. ಈ ಚಿತ್ರಣ ಇದೆಯಲ್ಲ, ಇದು ಕೇವಲ ಶಬ್ದದಿಂದ ತಪ್ಪಿಸ್ಕೊಳ್ಳೋದಲ್ಲ. ಮೂಲದಲ್ಲಿರೋ ವಿವರಣೆ ಪ್ರಕಾರ ಇದು ಒಂದು ಆಳವಾದ ಮಾನಸಿಕ ಸ್ಥಿತಿ, ಸತ್ಯವನ್ನ ಎದುರಿಸೋಕ್ ಆಗದ ಒಂದು ಅಸಹಾಯಕತೆ. ತಾತ್ಕಾಲಿಕವಾಗಿ ಕಿವಿ ಮುಚ್ಕೊಂಡ್ರೆ ಸಮಸ್ಯೆ ಮಾಯ ಆಗುತ್ತೆ ಅನ್ನೋ ಭ್ರಮೆ ಇದೆಯಲ್ಲ, ಅದು ಎಷ್ಟು ಅಪಾಯಕಾರಿ ಅಂತ ಈ ಆಯತ್ ಸೂಚಿಸುತ್ತೆ. ನಮ್ಮ ಜೀವನದಲ್ಲೂ ಅಷ್ಟೇ. ಕಷ್ಟದ ಸತ್ಯಗಳು, ನಮ್ಮ ತಪ್ಪುಗಳು ಅಥವಾ ಜವಾಬ್ದಾರಿಗಳು ಬಂದಾಗ ಅವನ ನಿರ್ಲಕ್ಷ್ಯ ಮಾಡೋದು ಅಥವಾ ಮುಂದಕ್ಕೆ ಹಾಕೋದು ಆ ಕ್ಷಣಕ್ಕೆ ಸಮಾಧಾನ ಕೊಡ್ಬೋದು.
ನಿಜ.
ಆದರೆ ಲಾಂಗ್ ಟರ್ಮಲ್ಲಿ ಅದು ಸಮಸ್ಯೆಯನ್ನ ಇನ್ನೂ ದೊಡ್ಡದು ಮಾಡುತ್ತೆ. ನಿಜವಾದ ಪರಿಹಾರ, ನಿಜವಾದ ಸುರಕ್ಷತೆ ಇರೋದು ಸತ್ಯವನ್ನ ಎದುರಿಸೋದ್ರಲ್ಲೇ.
ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಸರಿ, ಇನ್ನು ಎರಡನೇ ಪಾಠ ಏನ್ ಹೇಳುತ್ತೆ ಅಂದ್ರೆ, ಅಲ್ಲಾಹನ ಶಕ್ತಿ ಮತ್ತು ಸಾಮರ್ಥ್ಯ ಪ್ರಕೃತಿಯಲ್ಲೂ ವ್ಯಕ್ತವಾಗುತ್ತದೆ.
ಈ ಪಾಠ ಆಯತ್ನಲ್ಲಿರುವ ಆ ಹೋಲಿಕೆಯ ಸೌಂದರ್ಯ ಮತ್ತು ಶಕ್ತಿಯನ್ನ ಎತ್ತಿ ತೋರಿಸುತ್ತೆ. ಮಳೆ, ಕತ್ತಲೆ, ಗುಡುಗು, ಮಿಂಚು ಇವೆಲ್ಲ ಪ್ರಕೃತಿಯ ಅತ್ಯಂತ ಶಕ್ತಿಶಾಲಿ ಅಂಶಗಳು. ಕೆಲವೊಮ್ಮೆ ಭಯಾನೂ ಹುಟ್ಟಿಸ್ತವೆ. ಅಲ್ಲಾಹನು ಇವನ್ನ ತನ್ನ ಸೃಷ್ಟಿಯ ಉದಾಹರಣೆಗಳಾಗಿ ಬಳಸೋದ್ರಿಂದ ತನ್ನ ಅಗಾಧವಾದ ಶಕ್ತಿ, ನಿಯಂತ್ರಣ, ಸೃಜನಶೀಲತೆ ಇದನ್ನೆಲ್ಲ ನಮಗೆ ನೆನಪಿಸ್ತಾನೆ.
ಹೌದು.
ತಫ್ಸೀರ್ ವಿವರಿಸೋ ಹಾಗೆ ಈ ನೈಸರ್ಗಿಕ ಘಟನೆಗಳು ಬರೀ ಭೌತಿಕ ವಿದ್ಯಮಾನಗಳಲ್ಲ, ಅವು ಅಲ್ಲಾಹನ ಅಸ್ತಿತ್ವದ, ಅವನ ಮಹತ್ವದ ಕುರುಹುಗಳು, ಅಂದ್ರೆ ಆಯಾತ್. ಇವುಗಳನ್ನು ನೋಡಿದಾಗ ಅದರ ಹಿಂದಿರೋ ಸೃಷ್ಟಿಕರ್ತನ ಸಾಮರ್ಥ್ಯದ ಬಗ್ಗೆ ನಾವು ಯೋಚನೆ ಮಾಡಬೇಕು, ಅವನಿಗೆ ಕೃತಜ್ಞರಾಗಿರಬೇಕು, ಅವನ ಶಕ್ತಿಯ ಅರಿವು ನಮಗಿರಬೇಕು ಅಂತ ಇದು ಹೇಳುತ್ತೆ.
ಪ್ರಕೃತಿಯನ್ನ ಕೇವಲ ನೋಡೋದಲ್ಲ, ಅದರಲ್ಲಿ ದೇವರ ಸಂಕೇತಗಳನ್ನ ಕಾಣಬೇಕು ಅಂತ ಈ ಪಾಠ ಹೇಳುತ್ತೆ. ಇದು ಆಳವಾದ ಚಿಂತನೆ. ಇದೇ ರೀತಿ ಯೋಚನೆ ಮಾಡಿದ್ರೆ ನಾವು ಮೂರನೇ ಪಾಠಕ್ಕೆ ಬರ್ತೇವೆ. ಭಯದಿಂದ ಕಿವಿ ಮುಚ್ಚಿದ್ರೂ ಸತ್ಯವನ್ನ ತಪ್ಪಿಸಲೂ ಸಾಧ್ಯವಿಲ್ಲ.
ಹೌದು, ಇದು ಮೊದಲನೇ ಪಾಠಕ್ಕೆ ಹತ್ತಿರವಾಗಿದೆ. ಆದರೆ ಇದು ಸತ್ಯದ ಅನಿವಾರ್ಯತೆ ಮೇಲೆ, ಅಂದ್ರೆ ಅದನ್ನ ತಪ್ಪಿಸೋಕ ಆಗಲ್ಲ ಅನ್ನೋದರ ಮೇಲೆ ಹೆಚ್ಚು ಗಮನ ಕೊಡುತ್ತೆ. ವಾಸ್ತವವನ್ನ ನೀವು ಎಷ್ಟೇ ಬೇಡ ಅಂದ್ರೂ ಅದನ್ನ ಬದಲಾಯಿಸೋಕಾಗಲ್ಲ.
ಉದಾಹರಣೆಗೆ?
ಈಗ ನೋಡಿ, ಡಾಕ್ಟರ್ ಏನಾದ್ರೂ ಕೆಟ್ಟ ಸುದ್ದಿ ಹೇಳಿದಾಗ ಅದನ್ನ ಕೇಳೋಕಿಷ್ಟ ಇಲ್ಲ ಅಂದ್ರೆ ರೋಗ ವಾಸಿಯಾಗಲ್ಲಲ್ವಾ?
ನಿಜ.
ಆರ್ಥಿಕ ಸಮಸ್ಯೆಗಳನ್ನ ಕಡೆಗಣಿಸಿದ್ರೆ ಅವು ತಾವಾಗೆ ಸರಿಯಾಗಲ್ಲ. ಅದೇ ರೀತಿ ಮೂಲದಲ್ಲಿ ವಿವರಿಸಿದ ಹಾಗೆ ಆಧ್ಯಾತ್ಮಿಕ ಅಥವಾ ನೈತಿಕ ಸತ್ಯಗಳ ವಿಷಯದಲ್ಲೂ ಇದು ನಿಜ. ಅಲ್ಲಾಹನ ಆಜ್ಞೆಗಳು, ಸಾವಿನ ಸತ್ಯ, ಅಂತಿಮ ತೀರ್ಪಿನ ದಿನ ಇವು ನಮ್ಗೆ ಇಷ್ಟ ಆಗದಿದ್ರೂ ಅಥವಾ ಅವುಗಳಿಂದ ಭಯಪಟ್ರೂ ಅವು ಇದ್ದೇ ಇವೆ. ಕಿವಿ ಮುಚ್ಕೊಳ್ಳೋದು ಅದು ಒಂದ್ರೀತಿ ನಮ್ಮನ್ನ ನಾವೇ ಮೋಸ ಮಾಡ್ಕೊಂಡ ಹಾಗೆ ಅಷ್ಟೇ. ಅದು ವಾಸ್ತವವನ್ನ ಬದಲಾಯಿಸಲ್ಲ. ಸತ್ಯ ಕೊನೆಗೆ ಗೊತ್ತಾಗೇ ಆಗುತ್ತೆ, ಅದನ್ನ ಎದುರಿಸಲೇಬೇಕಾಗುತ್ತೆ.
ಇದು ತುಂಬಾ ಗಂಭೀರವಾದ ಎಚ್ಚರಿಕೆ ಮತ್ತೆ ವಾಸ್ತವದ ನೆನಪಿಸುವಿಕೆ ಕೂಡ. ನಮ್ಮನ್ನ ನಾವೇ ವಂಚಿಸ್ಕೊಳ್ಳೋದಕ್ಕಿಂತ ಸತ್ಯವನ್ನ ಧೈರ್ಯದಿಂದ ಎದುರಿಸೋದೇ ಸರಿ. ಮತ್ತು ಕೊನೆಯದಾಗಿ ನಮ್ಮ ಮೂಲದಲ್ಲಿ ಗುರುತಿಸಿರೋ ನಾಲ್ಕನೇ ಪಾಠ, ಇದು ಬಹುಶಃ ಎಲ್ಲಕ್ಕಿಂತ ಹೆಚ್ಚು ಆಶಾದಾಯಕ ಪಾಠ ಅನ್ನಿಸ್ತೆ. ನಿಜವಾದ ಶಾಂತಿ ಮತ್ತು ರಕ್ಷಣೆ ಕೇವಲ ಅಲ್ಲಾಹನ ಕಡೆಗೆ ತಿರುಗಿದಾಗ ಮಾತ್ರ ಸಿಗ್ತದೆ.
ಹೌದು, ಇದು ಈ ಇಡೀ ಚರ್ಚೆಯ ಸಾರಾಂಶ ಮತ್ತು ಪರಿಹಾರದ ದಾರಿ ಅಂತ ಹೇಳಬಹುದು. ಆಯತ್ನಲ್ಲಿ ವಿವರಿಸಿದ ಭಯ, ಗೊಂದಲ, ಕತ್ತಲೆ, ತಪ್ಪಿಸ್ಕೊಳ್ಳೋಕೆ ಮಾಡುವ ಹತಾಶ ಪ್ರಯತ್ನ ಇದೆಯಲ್ಲ, ಆ ಸ್ಥಿತಿಗೆ ಇದು ನೇರವಾದ ಉತ್ತರ ಕೊಡುತ್ತೆ. ಆಯತ್ನಲ್ಲಿರೋ ಜನರು ಭಯದಿಂದ, ಅನಿಶ್ಚಿತತೆಯಿಂದ ಕಿವಿ ಮುಚ್ಕೊಂಡ್ರೆ ನಿಜವಾದ ಪರಿಹಾರ ಇರೋದು ಆ ಭಯದ ಮೂಲ ಕಾರಣವನ್ನ ಅರ್ಥ ಮಾಡ್ಕೊಂಡು ಅದರಿಂದ ರಕ್ಷಣೆ ಕೊಡಬಲ್ಲ ಏಕೈಕ ಶಕ್ತಿ ಅಲ್ಲಾಹನಲ್ಲಿ ದೃಢವಾದ ನಂಬಿಕೆ ಇಡೋದು, ಅವನ ಮಾರ್ಗದರ್ಶನ ಕೇಳಿ ಪಾಲಿಸೋದು, ಅವನಲ್ಲೇ ಸಂಪೂರ್ಣವಾಗಿ ಆಶ್ರಯ ಪಡೆಯೋದು.
ಆಗ ಮಾತ್ರ ನಿಜವಾದ ಶಾಂತಿ ಸಿಗುತ್ತೆ.
ಹೌದು, ಆಗ ಮಾತ್ರ ಹೃದಯಕ್ಕೆ ನಿಜವಾದ ಸಮಾಧಾನ, ಶಾಂತಿ, ಸಕೀನ, ಮನಸ್ಸಿಗೆ ಸ್ಪಷ್ಟತೆ, ಜೀವನಕ್ಕೆ ಭದ್ರವಾದ ರಕ್ಷಣೆ ಸಿಗುತ್ತೆ. ಆ ಬಿರುಗಾಳಿಯಂತಮ ಕಷ್ಟದ ಸಂದರ್ಭಗಳ ಮಧ್ಯದಲ್ಲೂ ಅಲ್ಲಾಹನ ಮೇಲಿನ ನಂಬಿಕೆ ಒಂದು ಸ್ಥಿರವಾದ ಆಶ್ರಯ ಆಗಬಲ್ಲದು ಅಂತ ಈ ಪಾಠ ತಿಳಿಸುತ್ತೆ.
ಈ ನಾಲ್ಕು ಪಾಠಗಳು ಸತ್ಯದಿಂದ ಓಡಿ ಹೋಗ್ಬಾರ್ದು, ಪ್ರಕೃತಿಯಲ್ಲಿ ದೇವರ ಶಕ್ತಿಯನ್ನ ಗುರುತಿಸ್ಬೇಕು, ಸತ್ಯವನ್ನ ಒಪ್ಕೋಬೇಕು ಮತ್ತು ಕೊನೆಗೆ ಅಲ್ಲಾಹನಲ್ಲೇ ನಿಜವಾದ ಶಾಂತಿ, ರಕ್ಷಣೆ ಹುಡುಕಬೇಕು. ಈ ಒಂದೇ ಒಂದು ಆಯತ್ನಿಂದ ಎಷ್ಟು ಅಮೂಲ್ಯವಾದ ವಿಷಯಗಳನ್ನ ಕಲಿಬಹುದು ಅಲ್ವಾ? ಇದು ಬರೀ ಒಂದು ಹೋಲಿಕೆಯಲ್ಲ, ಜೀವನಕ್ಕೆ ದಾರಿದೀಪದ ಹಾಗೆ ಕಾಣಿಸುತ್ತೆ. ಈ ಎಲ್ಲಾ ಪಾಠಗಳ ಹಿನ್ನೆಲೆಯಲ್ಲಿ ನಮ್ಮ ಮೂಲದಲ್ಲಿ ಉಲ್ಲೇಖಿಸಿರೋ ಒಂದು ಸುಂದರವಾದ ದುವಾ ಅಂದ್ರೆ ಪ್ರಾರ್ಥನೆಯನ್ನ ಹಂಚ್ಕೊಳ್ಳೋಕಿಷ್ಟಪಡ್ತೀನಿ. ಇದು ಇವತ್ತಿನ ನಮ್ಮ ಚರ್ಚೆಯ ಭಾವನೆಗಳನ್ನ ಚೆನ್ನಾಗಿ ಹಿಡಿದಿಡುತ್ತೆ. ಓ ಅಲ್ಲಾಹ್, ನಮ್ಮ ಹೃದಯಗಳನ್ನು ನಿನ್ನ ಬೆಳಕಿನಿಂದ ತುಂಬಿಸು, ನಿನ್ನ ಶಕ್ತಿಯಿಂದ ನಾವು ಭಯಪಡದೆ ನಿನ್ನ ಕಡೆಗೆ ತಿರುಗುವಂತೆ ಮಾಡು. ಈ ಪ್ರಾರ್ಥನೆ ಎಷ್ಟೋ ಅರ್ಥಗರ್ಭಿತವಾಗಿದೆ ಅಲ್ವಾ?
ಹೌದು, ತುಂಬಾ ಅರ್ಥಗರ್ಭಿತವಾಗಿದೆ.
ಅತ್ಯಂತ ಸೂಕ್ತವಾದ, ಶಕ್ತಿಯುತವಾದ ಪ್ರಾರ್ಥನೆ. ಇದು ನಮ್ಮ ಚರ್ಚೆಯನ್ನ ಒಂದು ಮುಖ್ಯವಾದ ಆಲೋಚನೆಗೆ ಕೊಂಡೊಯ್ಯುತ್ತೆ. ಈ ಆಯತ್ನಲ್ಲಿ ವಿವರಿಸಿದ ಸ್ಥಿತಿ ಇದೆಯಲ್ಲ, ಆ ಭಯ, ಸತ್ಯವನ್ನ ನಿರಾಕರಿಸೋದು, ತಪ್ಪಿಸ್ಕೊಳ್ಳೋ ಪ್ರಯತ್ನಗಳು, ಇವನ್ನೆಲ್ಲ ನೋಡ್ದಾಗ ಇವತ್ತಿನ ನಮ್ಮ ಈ ಆಧುನಿಕ ವೇಗದ ಜಗತ್ತಿನಲ್ಲಿ ನಾವು ಎದುರಿಸೋ ಸತ್ಯಗಳ ಬಗ್ಗೆ.
ವಿಶೇಷವಾಗಿ ನಮ್ಗೆ ಇಷ್ಟ ಆಗದ ಅಥವಾ ಕಷ್ಟ ಕೊಡೋ ಸತ್ಯಗಳ ಬಗ್ಗೆ ನಾವು ಹೇಗೆ ಪ್ರತಿಕ್ರಿಯಿಸ್ತೀವಿ?
ಅದು ಬಹಳ ಮುಖ್ಯವಾದ ಪ್ರಶ್ನೆ. ಆ ಅಂತಿಮ ಪ್ರಶ್ನೆ ಇದೆಯಲ್ಲ, ನಾವು ಸತ್ಯವನ್ನ ಹೇಗೆ ಎದುರಿಸ್ತೀವಿ, ಅದು ನಿಜಕ್ಕೂ ನಮ್ಮನ್ನ ಯೋಚನೆಗೆ ಹಚ್ಚುತ್ತೆ. ಇವತ್ತಿನ ಈ ಮಾಹಿತಿ ಯುಗದಲ್ಲಿ ಕೆಟ್ಟ ಸುದ್ದಿಗಳಿಂದ, ಕಷ್ಟದ ಸತ್ಯಗಳಿಂದ, ನಮ್ಮ ನಂಬಿಕೆಗಳಿಗೆ ಸವಾಲ್ ಹಾಕೋ ವಿಚಾರಗಳಿಂದ ದೂರ ಇರೋಕೆ ನಮಗೆ ಸಾವಿರ ದಾರಿಗಳಿದೆ.
ನಿಜ. ಸಾಮಾಜಿಕ ಮಾಧ್ಯಮದ ಬಬಲ್ಗಳು, ನಮಗೆ ಬೇಕಾದ್ದನ್ನೇ ತೋರ್ಸೋ ಅಲ್ಗೋರಿದಮ್ಗಳು,
ಹೌದು, ಅಥವಾ ಸುಮ್ಮನೆ ವಿಷಯ ಬದಲಾಯಿಸೋದು. ಖಂಡಿತ. ಮತ್ತು ಈ ಆಯತ್ನಲ್ಲಿನ ಮಿಂಚು ಮತ್ತು ಗುಡುಗು ತರಹ ಇವತ್ತಿನ ಸತ್ಯಗಳು ಕೂಡ ಕೆಲವೊಮ್ಮೆ ಭಯ ಹುಟ್ಟಿಸ್ಬೋದು, ಗೊಂದಲ ಮೂಡಿಸ್ಬೋದು, ಅಥವಾ ನಮ್ಮ ಕಂಫರ್ಟ್ ಝೋನಿಂದ ಹೊರಗೆ ತರ್ಬೋದು. ಅದು ನಮ್ಮ ವೈಯಕ್ತಿಕ ಜೀವನದ ತಪ್ಪುಗಳಿರ್ಬೋದು, ಸಮಾಜದಲ್ಲಿರೋ ಅನ್ಯಾಯಗಳಿರ್ಬೋದು,
ಅಥವಾ ನಮ್ಮ ನಂಬಿಕೆಗಳ ಬಗ್ಗೆನೇ ಕಠಿಣ ಪ್ರಶ್ನೆಗಳು ಇರಬಹುದು.
ಹೌದು. ಆ ಭಯಕ್ಕೆ, ಆ ಮುಜುಗರಕ್ಕೆ ನಮ್ಮ ಪ್ರತಿಕ್ರಿಯೆ ಹೇಗಿರುತ್ತೆ? ನಾವು ಮೂಲದಲ್ಲಿ ವಿವರಿಸಿದವರ ತರಹ ಗೊತ್ತಿದ್ದೋ ಗೊತ್ತಿಲ್ದೆಯೋ ಆ ಕಷ್ಟದ ಸತ್ಯಗಳಿಂದ ಕಿವಿಗಳನ್ನ ಮುಚ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀವಾ, ಅಥವಾ ಆ ಬಿರುಗಾಳಿಯ ಮಧ್ಯದಲ್ಲೂ ಗಟ್ಟಿಯಾಗಿ ನಿಲ್ಲೋಕೆ, ಸತ್ಯವನ್ನ ಅರ್ಥ ಮಾಡ್ಕೊಳ್ಳೋಕೆ ಮತ್ತು ಸರಿಯಾದ ದಾರಿಯನ್ನ ಕಂಡುಕೊಳ್ಳೋಕೆ ಪ್ರಯತ್ನ ಮಾಡ್ತೀವಾ?
ಈ ಆಯತ್ನ ಚಿತ್ರಣ ಅದು ನಮ್ಮ ಸ್ವಂತ ಸಾಮರ್ಥ್ಯ, ನಮ್ಮ ಇಚ್ಛೆ ಮತ್ತೆ ನಮ್ಮ ದೌರ್ಬಲ್ಯಗಳ ಬಗ್ಗೆನೂ ಒಂದು ರೀತಿ ಕನ್ನಡಿ ಹಿಡ್ದ ಹಾಗೆ. ಇದು ಬರೀ ಒಂದು ಹಳೇ ಕಥೆಯಲ್ಲ, ಇದು ಮನುಷ್ಯನ ಸ್ವಭಾವದ ಒಂದು ನಿರಂತರ ಹೋರಾಟ, ಒಂದು ಸವಾಲನ್ನ ತೋರ್ಸುತ್ತೆ.
ಕೊನೆಯದಾಗಿ, ಮೂಲದಲ್ಲಿನ ವಿವರಣೆ ಮತ್ತು ಪಾಠಗಳು ಸ್ಪಷ್ಟವಾಗಿ ಹೇಳೋ ಹಾಗೆ, ತಾತ್ಕಾಲಿಕವಾಗಿ ಓಡಿ ಹೋಗೋದಕ್ಕಿಂತ ಅಲ್ಲಾಹನ ಕಡೆಗೆ ತಿರುಗಿ ಅವನ ಸಹಾಯ, ಅವನ ಮಾರ್ಗದರ್ಶನ ಕೇಳುವುದೇ ನಿಜವಾದ ಧೈರ್ಯ, ಅದೇ ಶಾಶ್ವತವಾದ ಪರಿಹಾರ. ಇದರ ಬಗ್ಗೆ ನಾವೆಲ್ಲರೂ ಆಳವಾಗಿ ಯೋಚನೆ ಮಾಡೋಕೆ ಇದೊಂದು ಅವಕಾಶ.
ಖಂಡಿತವಾಗಿಯೂ. ಇಂದಿನ ಈ ಚರ್ಚೆ ಸೂರತುಲ್ ಬಖ್ರಾದ 19ನೇ ಆಯತಿನ ಆಳವಾದ ಅರ್ಥಗಳು, ಅದರ ಸುಂದರವಾದ ಹೋಲಿಕೆ ಮತ್ತು ಅದರಿಂದ ನಾವು ಕಲಿಯಬಹುದಾದ ಜೀವನ ಪಾಠಗಳ ಬಗ್ಗೆ ಒಂದು ವಿಸ್ತೃತವಾದ ನೋಟವನ್ನ ನೀಡಿದೆ ಅಂತ ಭಾವಿಸ್ತೀವಿ. ನಮ್ಮ ಮೂಲದಲ್ಲಿ ಕೊಟ್ಟಿರೋ ಮಾಹಿತಿಯನ್ನ ಆಧರಿಸಿ ಈ ವಿಶ್ಲೇಷಣೆಯನ್ನ ಮಾಡಿದ್ದೇವಿ. ಈ ಆಯತ್ನ ಕುರಿತಾದ ಚಿಂತನೆಗಳು ನಮ್ಮೆಲ್ಲರ ಜೊತೆ ಇರ್ಲಿ. ಮುಂದಿನ ಬಾರಿ ಇನ್ನೊಂದು ವಿಷಯದೊಂದಿಗೆ ಇನ್ನಷ್ಟು ಆಳವಾದ ಪರಿಶೀಲನೆಗಾಗಿ ನಾವು ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ವಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.